ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Puttakkana makkalu ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಮೊದಲನೇ ಬಾರಿ ನೀವು ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಹನಾ ಮನೆ ಬಿಟ್ಟು ಹೋಗಿರೋ ವಿಷಯನ ತಿಳಿದು ಪುಟ್ಟಕ್ಕ, ಸುಮಾ, ಗೋಪಾಲೇಗೌಡ ಎಲ್ಲರೂ ಕೂಡ ಬೇಜಾರಲ್ಲಿ ಕೂತಿರ್ತಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಪುಟ್ಟಕ್ಕನ ಮನೆಗೆ ರಾಜಿ ಕೂಡ ಬರ್ತಾಳೆ ಅಂತಲೇ ಹೇಳ್ಬೋದು. ಇಲ್ಲಿ ರಾಜಿನ ನೋಡಿ ಕೋಪಗೊಂಡ ಸುಮಾ, ನೀನ್ಯಾಕೆ ಬಂದೆ ಇಲ್ಲಿಗೆ, ನಿನ್ನ ಹತ್ರ ಮಾತಾಡೋ ಟೈಮ್ ಇಲ್ಲ ನಮಗೆ, ಹೋಗು ಇಲ್ಲಿಂದ ಅಂತ ಕೂಡ ಹೇಳ್ತಾರೆ. ಇದೇ ಮೊದಲನೇ ಕಿತ್ತ ಅಲ್ವಾ ಪುಟ್ಟಕ್ಕ ಈ ಮನೆ ಇಷ್ಟೊಂದು ಮೌನವಾಗಿರೋದು ಅಂತ ಕೂಡ ರಾಜಿ ಪುಟ್ಟಕ್ಕಂಗೆ ಹೇಳ್ತಿದ್ದಾರೆ. ಹಾಗೆಯೇ ಈ ಮನೆಗೆ ಶಾಪ ಸುತ್ತಕೊಂಡದೆ ಅಂತಲೂ ಕೂಡ ರಾಜಿ ಹೇಳ್ತಾಳೆ. ಈ ಮಾತನ್ನ ಕೇಳಿ ಗೋಪಾಲೇಗೌಡ ಸಿಟ್ಟಾಗ್ತಾನೆ. ಸಹನ ಬಗ್ಗೆ ನೀನು ಮಾತಾಡಬೇಕು ಅಂತ ಬಂದಿರೆ ನೀ ಈ ಕ್ಷಣನೇ ಹೊರಟೋಗು ಅಂತಲೂ ಕೂಡ ಗೋಪಾಲೇಗೌಡ ಇಲ್ಲಿ ಹೇಳ್ತಾನೆ. ಏನಯ್ಯ ನೀನು ನನ್ನನ್ನು ಜಗಳ ಗಂಟೆ ಅನ್ಕೊಂಡಿದ್ಯಾ ಅಂತಲೂ ಕೂಡ ರಾಜಿ ಇಲ್ಲಿ ಹೇಳ್ತಾರೆ. ಆಗ ಸುಮಾ, ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಈಗ ಮಾತಾಡೋ ಪರಿಸ್ಥಿತಿಲಿಲ್ಲ, ಅವಂಗೆ ನೀನು ನೋವು ಕೊಡ್ಬೇಡ, ಇಲ್ಲಿಂದ ಹೊರಟೋಗು ಅಂತ ಕೇಳ್ಕೊತಾರೆ. ಹೌದು ಸುಮಾ, ನೀನು ಹೇಳ್ತಿರೋದು ನಿಜ, ನಾನು ನಿಮ್ಮ ಅವಂಗೆ ತುಂಬಾ ಕಣ್ಣೀರು ಹಾಕ್ಸಿದ್ದೀನಿ. ಆದರೆ ಪುಟ್ಟಕ್ಕ ಮಕ್ಕಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತಿದ್ರು, ಆದರೆ ಸಹನ ಯಾಕೆ ಹಿಂಗೆ ಮಾಡಿಬಿಟ್ಲು ಅಂತಲೂ ಕೂಡ ಪ್ರಶ್ನೆ ಮಾಡ್ತಾರೆ ಇಲ್ಲಿ. ಇದರಿಂದ ಕೋಪಗೊಂಡ ಸುಮಾ, ಅಕ್ಕ ಎಲ್ಲೂ ಹೋಗಲ್ಲ, ವಾಪಸ್ ಬಂದೇ ಬರ್ತಾರೆ ಅಂತ ಕೂಡ ಹೇಳ್ತಾರೆ. ಬಂದರೆ ಎಲ್ರಿಗೂ ಖುಷಿನೇ, ಬರದೇ ಇದ್ರೆ ಅಂತ ಕೂಡ ರಾಜಿ ಹೇಳ್ತಾಳೆ. ಈ ಮಾ ಇದನ್ನು ಕೇಳಿದ ಪುಟ್ಟಕ್ಕ ದಯವಿಟ್ಟು ಹಾಗೆಲ್ಲ ಮಾತಾಡಬೇಡ ಅಂತ ಹೇಳ್ತಾರೆ ಇಲ್ಲಿ. ನೀನು ಅಳ್ತಾ ಇರೋದು ನಾನು ಅಂಕಲ್ ನೋಡೋಕ್ಕಾಗ್ತಿಲ್ಲ ಪುಟ್ಟಕ್ಕ ಅಂತಲೂ ಕೂಡ ರಾಜಿಲಿ ಹೇಳ್ತಾರೆ. ಇದನ್ನು ಕೇಳಿದ ಗೋಪಾಲೇಗೌಡ, ನಿನ್ನ ನಾಟಕನ ನಿಲ್ಲಿಸು, ನಿನ್ನ ನಾಟಕ ನೋಡೋಕ್ಕಾಗ್ತಿಲ್ಲ ಅಂತಲೂ ಕೂಡ ಗೋಪಾಲೇಗೌಡ ಇಲ್ಲಿ ರಾಜಿಗೆ ಹೇಳ್ತಾರೆ. ಪುಟ್ಟಕ್ಕನಿಗೆ ಸಮಾಧಾನ ಮಾಡೋ ನೆಪದಲ್ಲಿ ಗೋಪಾಲೇಗೌಡನ ಬಗ್ಗೆನೂ ಕೂಡ ಇಲ್ಲಿ ಮಾತಾಡ್ತಾಳೆ ರಾಜಿ. ಯಾವ ಗಳಿಗೆಲಿ ನೀನು ಪುಟ್ಟಕ್ಕನ ಮನೆ ಕಾಲಿಟ್ಟೋ ಅವತ್ತಿಂದ ಒಂದಾದ್ಮೇಲೊಂದು ಕಷ್ಟಗಳು ಬರ್ತಾನೆ ಇದೆ ಪುಟ್ಟಕ್ಕನಿಗೆ ಅಂತ ಕೂಡ ರಾಜಿಲಿ ಗೋಪಾಲಗೌಡನ ವಿರುದ್ಧ ಹೇಳ್ತಾಳೆ. ಹಾಗೆಯೇ ನೀನು ಈ ಮನೇಲಿ ಇರೋ ತನಕ ಪುಟ್ಟಕ್ಕಂಗೆ ನೆಮ್ಮದಿನೇ ಇಲ್ಲ ಅಂತಲೂ ಕೂಡ ಗೋಪಾಲೇಗೌಡಂಗೆ ಹೇಳ್ತಾಳೆ ರಾಜಿ. ನೋಡ್ ಪುಟ್ಟಕ್ಕ, ನನ್ನ ಜೀವನ ನಿನ್ನ ಜೀವನ ಇಬ್ಬರು ಜೀವನನೂ ಕೂಡ ಕಣ್ಣೀರಲ್ಲಿ ಕೈ ತೊಳೆಯೋಗಾಗೋಯ್ತು ಈ ವೈನಿಂದ ಅಂತ ಕೂಡ ಗೋಪಾಲೇಗೌಡಂಗೆ ರಾಜಿ ಹೇಳ್ತಿದ್ದಾರೆ. ಇದನ್ನೆಲ್ಲ ಕೇಳಿ ಪುಟ್ಟಕ್ಕ ಗೊಳು ಅಂತ ಅಳ್ತಾ ಇರ್ತಾರೆ. ಇದನ್ನು ನೋಡಿಬಿಟ್ಟು ರಾಜಿ ತಮ್ಮ ಮನಸ್ಸಲ್ಲೇ ನಾನು ಬಂದ ಕೆಲಸ ಆಯಿತು, ಆಡಿದ ಮಾತು ವರ್ಕ್ ಆಗುತ್ತೆ ಅಂತ ಅಂದ್ಕೊಂಡು ಹೋಗ್ತಿರ್ತಾರೆ. ನಾನೇ ಬರ್ತೀನಿ ಪುಟ್ಟಕ್ಕ ಅಂತಲೂ ಕೂಡ ಹೇಳಿ ಅಲ್ಲಿಂದ ಹೋಗ್ತಿರ್ತಾರೆ. ಈ ರೀತಿಯಾಗಿ ರಾಜಿ ಕೂಡ ಗೋಪಾಲಗೌಡನ ವಿರುದ್ಧವಾಗಿ ನಿಲ್ಲಿಸ್ತಾ ಇದ್ದಾಳೆ ಪುಟ್ಟಕ್ಕನಿಗೆ ಅಂತಲೇ ಹೇಳ್ಬೋದು. ಇನ್ನು ಪುಟ್ಟಕ್ಕ ಏನು ನಿರ್ಧಾರ ತಗೊಳ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಪುಟ್ಟಕ್ಕನಿಗೆ ಬೆನ್ನೆಲುಬಾಗಿ ನಿಂತಿರುವ ಗೋಪಾಲೇಗೌಡನ ಈಗ ರಾಜಿ ದೂರ ಮಾಡ್ತಾಳ ಅಂತ ಕಾದು ನೋಡಬೇಕಾಗಿದೆ. ರಾಜಿ ಆಡಿರೋ ಮಾತಿಗೆ ಬೆಲೆ ಕೊಟ್ಟು ಗೋಪಾಲೇಗೌಡನ ದೂರ ಮಾಡ್ಕೊಳ್ತಾಳ ಪುಟ್ಟಕ್ಕ ಅಂತಲೂ ಕೂಡ ಕಾದು ನೋಡಬೇಕಾಗಿದೆ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ puttakkana makkalu ಧಾರಾವಾಹಿನ ನೀವು ಕೂಡ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಸಹನಾ ಅವರು ಸತ್ತಿರೋದು ನಿಜನಾ ಸುಳ್ಳ ಅಂತ ಕೇಳೋದಾದರೆ ಸಹನಾ ಅವರು ಸತ್ತಿಲ್ಲ, ಬದುಕಿದ್ದಾರೆ ಅನ್ನೋದು ನಿಜ. ಸಹನಾ ಅವರು ತಗೊಂಡು ಹೋಗ್ತಿದ್ದಂಥ ಬ್ಯಾಗ್ನ ಒಂದು ಹೆಂಗಸು ಬ್ಯಾಗ್ನ ಕಿತ್ಕೊಂಡು ಓಡ್ತಿರ್ತಾರೆ. ಆ ಸಮಯದಲ್ಲಿ ಲಾರಿ ಬಂದು ಡಿಕ್ಕಿ ಹೊಡೆದಿರುತ್ತೆ. ಸೊ ಇದರಿಂದಾಗಿ ಸಹನಾ ಅವರು ಸತ್ತಿರುವಂತೆ ತೋರಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಸಹನಾ ಅವ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ.